ಯಾವಾಗ ತಗೊಂಡ್ರಿ ಸರ್ ಹನ್ನೊಂದನೇ ತಾರೀಕಿಗೆ ಸಂಜೆ ಒಂದು ಆರು ಗಂಟೆ ನಾನು ಏನೋ ಒಂದು ಗಾಡಿಯಲ್ಲಿ ಇಟ್ಕೊಂಡು ಇದು ಮಾಡ್ತೀನಿ ಮಾಡಿದ ತಕ್ಷಣ ನಾನು ಅದನ್ನು ನೋಡ್ಬೇಕು ನೋಡಿದ್ವಿ ನೋಡಿದ ತಕ್ಷಣ ಅದನ್ನು ಇತ್ತು ನನಗೆ ಪಿ ನಾನು ಸಾವಿ ಹಾಸ್ಪಿಟಲ್ಗೆ ದೋಷನಾಗೆ ಬಂದೆ ಹಾಗಾಗಿ ನಮ್ಮ ಅಧ್ಯಕ್ಷರು ಕೂಡ ನನ್ನ ನಮ್ಮ ಅಧ್ಯಕ್ಷರು ಕೇಳ್ಕೊಟ್ಟೆ ಅಧ್ಯಕ್ಷರು ಇದ್ರೇನೋ ನಾನು ಈಗ ಇಚ್ಗಿನಿ ಇದು ನಾಟ್ ಯಾಕೋ ಇದಾಗತ್ತೈತಿ ಇದು ನಿಮ್ಮಲ್ಲಿ ಫ್ರೀಜ್ನಲ್ಲಿ ಇಡೋ ಅಂತ ಅಂದಾಗ ನಮ್ಮ ಅಧ್ಯಕ್ಷರು ಫ್ರೀಜ್ನಲ್ಲಿ ಇಟ್ಟಿದ್ದು ಅದನ್ನ ಮಾಡಿ ರಿಟರ್ನ್ ಇವತ್ತು ಬೆಳಗ್ಗೆ ನಮ್ಮ ಅಧ್ಯಕ್ಷರು ನೋಡಿದಾಗ ಇತ್ತು ಇದಾಗ ಏನೋ ಇತ್ತು ಅಂತ ನಾನು ಕೂಡ ಕೂಡ ನೋಡಿದಿಲ್ಲ ಯಾಕಂದರೆ ನನಗೆ ಅಡ್ಮಿಟ್ಟು ಆಗಿತ್ತು ಹಾಗಾಗಿ ನಾನು ಇದು ನೋಡಿದಾಗ ನಮ್ಮ ಅಧ್ಯಕ್ಷರು ಇವತ್ತು ಮುಜೆಯಲ್ಲಿ ನೋಡಿದಾಗ ನಾನು ಒಳ್ಳೆ ರಿಟರ್ನ್ ಇವತ್ತು ನನ್ನ ಫೋನ್ ಅಚ್ಚಿರ ಕುಡಿದ್ರೆ ಭಾಳ ಸಮಸ್ಯೆಕ್ಕಿತ್ತು ನೋಡಿದಾಗ ಯಾಕೆ ಅಂತ ಇದ್ದಾಗ ನಟ್ಟಿತ್ತು ಅಂತ ಹೇಳಿರ್ಬೋದು ಕೇಳ್ತೀರಿ ಪೌಸ್ ಇಲ್ಲಿ ಗುಡಿ ಹತ್ರ ಇಲ್ಲಿ ಗಾರ್ಡನ್ ಇಟ್ಬಂದ್ರಿಗಡೆ ಯಾವ್ದು ಪೌಚ ಹೆಸರಿ ಏನ್ರ ಇದು ಕ್ಯಾರಿಬೋ ಕ್ಯಾರಿಬೋ ಈಗ ನೀವು ಮೇಲಾಧಿಕಾರಿಗೆ ಏನಾರ ತಿಳಿಸ್ ಸರ್ ಮೇಲಾಧಿಕಾರಿಗೆ ತಿಳಿಸಿರಿ ರೀ ಹ್ಞೂ ರೀ ಅವರು ಆಯ್ತು ಬರ್ತೀನಿ ಅಂತಂದ್ರೆ ಬಂದಾರ ಅವರು ಕೂಡ ಬಂದಾರ ಹ್ಞೂ ರೀ ಸಂದೀಪ್ ಅಂತೇಳಿ ಫುಡ್ ಆಫೀಸರ್ ಫುಡ್ ಆಫೀಸರಿಗೆ ಮಾಹಿತಿ ತಿಳಿಸಿರಿ ರೀ ಬಂದಾರ ಅವರು ಕೂಡ ಬಂದಾರ ಹ್ಞೂ ರೀ ಕೊಡ್ತೀವಿ ಈಗ ಅವ್ರ ಮುಂದಿನ ಪ್ರೊಸೀಜರ್ ಅವರು ಹೇಳ್ತೀವಿ ಅವರು ಕೂಡ ಇಲ್ಲಿದ್ದಾರೆ ಈಗ ಅವರು ಕಾನೂನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಿಮ್ಮದು ಮುಂದಿನ ಹೋರಾಟ ಹೋರಾಟ ಒಬ್ರು ಉಗ್ರಾದ ಹೋರಾಟ ನಮ್ಮ ಕರ್ನಾಟಕ ರಕ್ಷಣಾ ಹೂಡಿಕೆಯಿಂದ ಉಗ್ರರಾದ ಹೋರಾಟ ನಮ್ಮ ಅಧ್ಯಕ್ಷರು ತಿಳಿಸಿ ಮತ್ತು ನಮ್ಮ ನದ ಸುತ್ತಾರೆ ಅವರು ಜಿಲ್ಲಾ ಉಪಾಧ್ಯಕ್ಷರದ ಅವ್ರಿಗೂ ಕೂಡ ಈ ಗಮನಕ್ಕೆ ತಿಳಿಸ್ತೀವಿ ತಿಳಿಸಿ ಅವ್ರಿಗೂ ಕೂಡ ನಾವು ಮಾತಾಡ್ತೀವಿ ಓಕೆ ಸರ್ ಥ್ಯಾಂಕ್ ಯು ಅಧ್ಯಕ್ಷರು ಮಾತಾಡ್ತಾರೆ ಹೇಳಿರಿ ಅಧ್ಯಕ್ಷರು ಏನು ಪ್ರಾಬ್ಲಮ್ ಇದ್ರಿ ಏನು ಸಮಸ್ಯೆ ಸುಮಾರು ಮೊನ್ನೆ ಅಂದ್ರೆ ಹನ್ನೊಂದನೇ ತಾರೀಕಿಗೆ ದೇವಸ್ಥಾನ ಶರಣಬಸಿದ್ವಿ ಯಾಕಂದ್ರೆ ನಮ್ಮ ಮನೆ ಇರೋದು ಇಲ್ಲೇ ಹಾಗಾಗಿ ನಮ್ಮ ಅಶೋಕರು ಫೋನ್ ಮಾಡಿದ್ರು ಇಲ್ಲ ಬಾ ಅಂತ ಹೇಳಿದೆ ಬಂದರು ಬಂದ ಮೇಲೆ ಯಶೋ ತನಕ ಮಾತಾಡ್ಕೊತೊಂತೀವಿ ಮಾತಾಡ ಆದಮೇಲೆ ಇನ್ನು ನೀರು ಕುಡಿಬೇಕು ಕುಡಿಬೇಕನ್ನಿಸ್ತು ಪೌಸ್ ತೊಗೊಂಡ್ರು ಯಾರೋ ನಮ್ಮ ಅಶೋಕ್ ಅವರು ಪೌಲ್ಸ್ ತೊಗೊಂಡಿದ್ದು ಒಂದು ಯಾವುದೋ ಒಂದು ಬೇರೆ ಒಂದು ದೂರ ಬಂತು ಏ ಬಾ ಸ್ವಲ್ಪ ಅರ್ಜೆಂಟ್ ಹೋಗೋದ ಅಂತಂದು ಹಂಗ ಹೋದ್ವಿ ಹೋದ ತಕ್ಷಣ ನಾನು ಹಂಗ ಗಾಡಿ ಒಳಗೆ ಇಟ್ಕೊಂಡಿದ್ದೆ ಮನೆಗೆ ಹೋದ್ಮೇಲೆ ನಾನು ಏನು ಫ್ರಿಜ್ ಒಳಗೆ ಹಾಕಿಟ್ಟೆ ನಾನು ನೋಡಿದ್ದಿಲ್ಲ ಅಷ್ಟೇ ಬೆಳಿಗ್ಗೆ ಎದ್ದು ನಾನು ಫ್ರಿಜ್ ಓಪನ್ ಮಾಡಿದೆ ನೀರು ಅಂತಂದು ಅವಾಗ ಇದನ್ನು ಗಮನಿಸಿದ್ದೆ ನಾನು ಈ ಕ್ಯಾರಿಬೋ ಅನ್ನೋ ವಾಟರ್ ಪ್ರೂಟ್ಸ್ ಏನೈತೆ ಗಮನಿಸಿದೆ ಸುಮಾರು ಒಂದು ಹನ್ನೆರಡು ಹದಿಮೂರು ಸೈಜಿಂದು ಒಂದು ನಟ್ಟು ಅದು ಸಿಕ್ಕಾಪಟ್ಟಿ ಎಲ್ಲ ತುಕ್ಕಿಡಿದೆ ತುಕ್ಕಿಡ್ದಂಥ ನಟ್ಟು ಇದ್ರೊಳಗೈತಿ ಇದನ್ನ ಬಹುಶಃ ನಿನ್ನೆ ನಮ್ಮ ಅಶೋಕ್ ಅವ್ರು ಕುಡ್ದಿದ್ರಪ್ಪ ಅಂದ್ರೆ ಅವ್ರ ಪರಿಸ್ಥಿತಿ ಏನು ಅಂತಂದು ವಿಚಾರ ಮಾಡಿ ಬೆಳಗ್ಗೆ ಅವ್ರಿಗೆ ಕಾಲ್ ಮಾಡಿದೆ ಹಣ ಹಿಂಗೆ ಹಿಂಗೆ ಆಗೈತೆ ಇದು ನೀವು ಇದು ನೀನು ನೀವು ಕೋಚ್ ಕೊಡಿಲ್ಲ ಚಲೋ ಮಾಡಿ ಅನ್ಕೊಂಡೆ ಯಾಕಂದ್ರೆ ಅದ್ರೊಳಗೆ ಒಂದು ದೊಡ್ಡ ಆಕಾರದ ಒಂದು ನಟ್ ಐತಿ ನಟ್ ಇದ್ದಿದ್ದಕ್ಕೆ ನೀನು ಕುಡಿಲಾರ್ದ ಚಲೋ ಮಾಡಿ ಅಂತಂದರೆ ಇಲ್ಲ ನನಗೆ ಯಾಕೋ ಸ್ವಲ್ಪ ಎದಿ ಆಗೋದಿದೆ ಬಾ ಅಂತಂದರು ನಾನು ಅವ್ರನ್ನ ಹೋಗಿ ನಿನ್ನೆ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ ಯಾವ್ಯಾವ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ ಎಲ್ಲ ಇದು ಮಾಡಿದೆ ಇವತ್ತು ಬೆಳಿಗ್ಗೆ ನಾನು ಅವರೇ ನಮ್ಮ ಅಶೋಕ್ ಪೂಜಾರಿ ಅವರು ಇಲಾಖೆ ಇಲಾಖೆಯವರು ಅಧಿಕಾರಿಗಳಿಗೆ ಒಂದು ಸುದ್ದಿಯನ್ನು ಮುಟ್ಟಿಸಿದ್ರು ಸುದ್ದಿ ಮುಟ್ಟಿದ ತಕ್ಷಣ ಅವರು ಕೂಡ ಬಂದರು ದಾವಣಿಸಿ ಬಂದರು ಅವರು ಕೂಡ ಬಂದ ತಕ್ಷಣ ಇಲ್ಲಿ ಏನೈತೆ ಅದು ಅದೆಲ್ಲ ಕೂಡ ಮಾಡ್ತಾ ಇದ್ದಾರೆ ನನ್ನ ಉದ್ದೇಶ ಏನೂ ಇಲ್ಲ ಈ ಹಿಂದೆ ಈ ಕ್ಯಾರಿಬೋ ಅನ್ನೋದು ಒಂದು ಕಂಪ್ನಿ ಏನಿದೆ ಸಾಕಷ್ಟು ಬಾಟಲ್ಗಳಲ್ಲಿ ಮತ್ತು ನೀರಿನ ಪೌಚ್ಗಳಲ್ಲಿ ಏನದು ಅಲ್ಲಿ ಆಗಿರ್ಬೋದು ಈ ಬಿಜಾಪುರದಲ್ಲೇ ಒಂದು ಏನೋ ಸಮಸ್ಯೆ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ ಏನೋ ಅಲ್ಲಿ ಬಂದಿತ್ತು ಅಂತಂದು ಆಮೇಲೆ ಇನ್ನೊಂದು ಯಾವುದೋ ಒಂದು ಒಳಗೆ ಯಾವುದೋ ಕಪ್ಪಿ ಅದು ಕೂಡ ಬಂದಿತ್ತು ಕಪ್ಪಿ ಜಿಡ್ರ್ರು ಮೇಲೆ ಆಮೇಲೆ ಇನ್ನೊಂದು ಪೌಚ್ ಒಳಗೆ ಕೂದಲು ಬಂದಿತ್ತು ಈ ಥರ ಸಾಕಷ್ಟು ಪ್ರಕರಣಗಳು ನಾನು ಕೇಳಿಪಟ್ಟಿದ್ದೀನಿ ಆಮೇಲೆ ಒಂದೆರಡು ಕೂಡ ನಾನು ನೋಡಿನೂ ನೋಡಿದ್ದೀನಿ ಹಾಗಾಗಿ ನನ್ನ ವಿನಂತಿ ಏನಂದರೆ ಆಹಾರ ಇಲಾಖೆ ಅಧಿಕಾರಿಗಳಿಗೆ ತಿಳಿಸೋದೇನೆಂದರೆ ಇಂತಹ ಕಂಪ್ನಿ ಏನಿದೆ ಈ ಥರ ಈ ಕಂಪ್ನಿಯನ್ನು ಬಂದ್ ಮಾಡಬೇಕನ್ನೋದು ನನ್ನ ಒಂದು ಉದ್ದೇಶ ಯಾಕಂತಂದರೆ ಇವತ್ತು ಪೌಚ್ ಅಂದ ತಕ್ಷಣನ ಶೇಕಡ ತೊಂಬತ್ತರಷ್ಟು ದೊಡ್ಡವ್ರಕ್ಕಿಂತ ಚಿಕ್ಕ ಮಕ್ಕಳ ಸ್ಕೂಲ್ ಮಕ್ಕಳೇ ನೀರು ಕುಡಿಯೋದು ಜಾಸ್ತಿ ಇವಾಗ ಬಾಟ್ಲಿ ಬಿಟ್ಟು ಬಂದಿರ್ತಾರೆ ಅದನ್ನ ಬಿಟ್ಟು ಬಂದಿರ್ತಾರೆ ಇನ್ನೊಂದು ಬಿಟ್ಟು ಬಂದಿರ್ತಾರೆ ನೋಡ್ಬೋದು ಕೇಳಿದ ತಕ್ಷಣ ಪಾಲಕ್ರು ಏನು ಕೇಳ್ತಾರೆ ಏ ಒಂದು ಎರಡು ನೀರಿನ ಪೌಚ್ ಕೊಡಪ್ಪ ಅಂತಂದು ಕೇಳ್ತಾರೆ ಆ ಮಕ್ಕಳು ನೋಡೋಲ್ಲ ಇಲ್ಲ ಆಗ ಅದೇ ಥರ ಕುಡಿದ್ಬಿಡ್ತಾರೆ ಬಹುಶಃ ಇದೇ ಪೌಚು ನಮ್ಗೆ ಹತ್ರ ಸಿಗೋದೇನೆ ಮಕ್ಕಳು ಕೈ ಸಿಕ್ಕಿದ್ರೆ ಏನು ಪರಿಸ್ಥಿತಿ ಯಾವುದು ಹೊಟ್ಟಿ ಒಳಗೆ ಹೋಗಿದ್ರೆ ಏನು ಪರಿಸ್ಥಿತಿ ಹೀಗಾಗಿ ನಾನು ಏನು ಹೇಳ್ತಿದ್ದೀನಿ ಅಂದರೆ ಆ ಕಂಪ್ನಿ ಸಂಪೂರ್ಣವಾಗಿ ಮುಚ್ಚಬೇಕು ಯಾಕಂದರೆ ಪ್ರಕರಣ ಸಾಕಷ್ಟು ಇದ್ರ ಬಗ್ಗೆ ಹೇಳ್ತಾ ಹೋದರೆ ಹಾಗಾಗಿ ನಾನು ಆಹಾರ ಇಲಾಖೆ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ದೇನೆಂದರೆ ಅವು ಸೂಕ್ತ ಕ್ರಮ ಕೈಗೊಂಡು ತಾವು ಪರಿಶೀಲನೆ ಮಾಡಿ ಆ ಕಂಪ್ನಿಯನ್ನು ಕಂಪ್ನಿನ ಏನದು ಏನು ಲೈಸೆನ್ಸ್ ರದ್ದು ಮಾಡ್ಬೇಕನ್ನೊಂದು ನಾನು ಮಾನ್ಯ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ನಾವು ವಿನಂತಿ ಥ್ಯಾಂಕ್ ಅಲ್ಲಿ